ಮೇಡಮ್, ಬಿ ಜೆ ಪಿಯಲ್ಲಿ ಅಂದರೆ ಬಿ ಜೆ ಪಿ ಒಳಗಡೆನೆ ಪ್ರತಿಪಕ್ಷ ನಾಯಕರ ಕಾರ್ಯವೈಖರಿಗೆ ಬಹಳ ಆಕ್ಷೇಪ ವ್ಯಕ್ತ ಆಗ್ತಾದೆ, ಅಪಸ್ವರಗಳು ಬರ್ತಾ ಇದ್ದಾವೆ, ಬದಲಾವಣೆ ಮಾಡಿ ಅನ್ನುವಂತಹ ಆಗ್ರಹ ಕೂಡ ಬರ್ತಾ ಇದೆ. ಅದೇ ಪಕ್ಷದಲ್ಲಿ ಬಂದವರು ನೀವು, ಪ್ರತಿಪಕ್ಷ ನಾಯಕರ ಬದಲಾವಣೆಗೆ ಬಿ ಜೆ ಪಿಯಲ್ಲೇ ಆಗ್ರಹಗಳು ಕೇಳಿ ಬರ್ತಾ ಇದ್ದಾವೆ.
ಯಾವ ಪ್ರತಿಪಕ್ಷ? ಇಷ್ಟು ವರ್ಷ ಅವ್ರು ಪ್ರತಿಪಕ್ಷವಾಗಿ ಕೆಲಸ ಮಾಡಿದಾಗ ಜೆ ಡಿ ಎಸ್ ಅನ್ನು ವಿರೋಧ ಮಾಡಿದ್ರು. ಇವತ್ತೇನು ಅವ್ರ ನಿಲುವು? ಬಿ ಜೆ ಪಿಯಲ್ಲಿದೆ. ಮೊಟ್ಟ ಮೊದಲಿಗೆ B J P headed by J D S, B J P headed by B J ಪಿನ ಮೊದಲು ಅದನ್ನು ಹೇಳಿ. ಮತ್ತು ಯಾವ ವಿಷಯ ಎತ್ಕೊಂಡು ಹೋರಾಟ ಮಾಡಿದ್ದಾರೆ? ಕೆಳಮನೆಯಲ್ಲಿ ಯಾರನ್ನ ಪ್ರತಿನಿಧಿಸ್ತಾ ಇದ್ದಾರೆ? ಯಾವ ಬಡವರ ಪರವಾಗಿ ಮಾಡಿದ್ದಾರೆ? ಪಿ ಎಸ್ ಐ ಹಗರಣ ಯಾಕೆ ನಡೀತು? ಬಿಟ್ಕಾಯ ಅನ್ನೋ ಹಗರಣ ಯಾಕೆ ನಡೀತು? ನಮ್ಮ ಹೋಮ್ ಮಿನಿಸ್ಟ್ರಿ, ನಮ್ಮ ಎಲ್ಲ ಏನು ಒಂದು ಸಮ್ ವಿಶೇಷವಾಗಿ ಯುವ ಮಿನಿಸ್ಟ್ರುಗಳಿದ್ದಾರೆ, ಬಹಳ ತನ್ಮಯತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಮಾಡದೆ ಪ್ರತಿಪಕ್ಷದಲ್ಲಿದ್ದು ಜೈಲ್ಗೆ ಹೋಗ್ಲಿಲ್ವಾ? ಪ್ರತಿಪಕ್ಷದಲ್ಲಿದ್ದಾಗ ಹೋರಾಟ ಮಾಡಲಿಲ್ವಾ? ಹೋರಾಟ ಮಾಡಿ ಜೈಲಿಗೂ ಹೋಗಿ ಎಲ್ಲ ಜನತೆಯ ಬೆಂಬಲದಿಂದ ಬಂದಿದ್ದಾರೆ. ಈ ರೀತಿ ಬೇಜವಾಬ್ದಾರಿ ವರ್ತನೆಯನ್ನ ಬಿಟ್ಟು ಅವರಿಗೆ ಕುರ್ಚಿ ಬಿಟ್ಟು ಇರೋಕ್ಕಾಗ್ತಾ ಇಲ್ಲ. ಮೊದಲು ಕುರ್ಚಿ ಬಿಟ್ಟು ಇರೋದನ್ನು ಕಲಿಬೇಕು ಈ ದೇಶದಲ್ಲಿ. ಬರೀ ಕುರ್ಚಿ ಇದ್ದಾಗ ಬಡವರು ಕಾಣಲಿಲ್ಲ, ಕುರ್ಚಿ
ಮಧುಕೇಶ್ವರ್ ಹೆಗಡೆ ಜೇನು ಕೃಷಿಯಿಂದ ವರ್ಷಕ್ಕೆ ಐವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಇದ್ದಾಗ ಅವರ ನಿಲುವುಗಳ ಬಗ್ಗೆ ಅವರಿಗೆ ಯಾವುದೇ ರೀತಿ ಆತ್ಮಾವಲೋಕನ ಆಗಲಿಲ್ಲ. ಹಾಗಾಗಿ ಇವತ್ತು ಜನ ಗೌರವದಿಂದ ಪ್ರತಿಪಕ್ಷದಲ್ಲಿ ಕೂರಿಸಿದ್ದಾರೆ. ಮೊದಲಿಗೆ ಒಬ್ಬ ಎಫೆಕ್ಟಿವ್, ಯಾರ ಜೊತೆ ಕಾಂಪ್ರಮೈಸ್ ಮಾಡ್ಕೊಳ್ದಲ್ಲೇ ಇರ್ತಕ್ಕಂಥ ಒಂದು ಕ್ಲ್ಯಾ ಕ್ಲಾರಿಟಿ ಇರ್ತಕ್ಕಂಥ ಪ್ರತಿಪಕ್ಷದ ನಾಯಕರನ್ನ ಆಯ್ಕೆ ಮಾಡ್ಕೊಳ್ಳಿ ಮೇಲ್ಮನೆಯಲ್ಲಿ ಮತ್ತು ಕೆಳಮನೆಯಲ್ಲಿ. ಅವ್ರಿಗಿವತ್ತು ಸಿಟ್ಟಿಂಗ್ ಇರ್ತಕ್ಕಂಥ ಪ್ರತಿಪಕ್ಷದವ್ರನ್ನೇ ಪಾರ್ಲಿಮೆಂಟ್ಗೆ ನಿಲ್ಲಿಸ್ತಕ್ಕಂಥದ್ದು. ಡಬಲ್ ಇಂಜಿನ್ ಸರ್ಕಾರ ಇರುವಾಗ ಈ ಸ್ಥಿತಿ. ಇವತ್ತು ಸಿಂಗಲ್ ಇಂಜಿನ್ ಸರ್ಕಾರ ಮಾಡಿದ್ದಾರೆ. ದೇಶದಾದ್ಯಂತ ಸಿಂಗಲ್ ಇಂಜಿನ್ ಆಗತ್ತೆ. ಅದರಿಂದ ಅವರಿಗೆ ರಾಜಕಾರಣದ ಅಧಿಕಾರ ಪ್ರಾಪ್ತಿಗೋಸ್ಕರ ಏನು ಚುನಾಯಿತ ಸರ್ಕಾರಗಳನ್ನು ಒಂದು ಅಪಹರಣ ಮಾಡಿ, ಶಾಸಕರನ್ನು ಅಪಹರಣ ಮಾಡಿ ಅಧಿಕಾರವನ್ನು ಏನು ಅನುಭವಿಸ್ತಾ ಇದ್ರು, ಆ ಒಂದು ಕೆಟ್ಟ ಸಂಸ್ಕೃತಿಗೆ ತಡೆ ಒಡ್ಡುವಂತಹ ಒಂದು ರಿಸಲ್ಟನ್ನು ಪಾರ್ಲಿಮೆಂಟ್ನಲ್ಲಿ ಕೊಟ್ಟಿದ್ದಾರೆ. Rahul Gandhi ಒಂದು ನಕಾರಾತ್ಮಕ ಚಿತ್ರಿಸೋದಕ್ಕೆ ಏನು ಪ್ರಯತ್ನವನ್ನು ಪಟ್ಟಿದ್ದರು ಅದಕ್ಕೆ ಸೋಲುಂಟಾಗಿದೆ. ಇಪ್ಪತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ Rahul Gandhi ಅವರು ಬಡವರ ಹೃದಯ ಗೆದ್ದಿದ್ದಾರೆ. ಹೋರಾಟ ಮಾಡಿ ಭಾರತದಾದ್ಯಂತ ಪಾದಯಾತ್ರೆ ಮಾಡಿ ಭಾರತವನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಅವರು ಅವರು ಮಾತನಾಡ್ತಕ್ಕಂಥದ್ದು ಗಾಳಿಯಲ್ಲ, ಅವ್ರು ಮಾತನಾಡ್ತಕ್ಕಂಥದ್ದು ಹೃದಯದಿಂದ. ನಮ್ಮ ಪಕ್ಷದ ನಿಲುವೇನಿದೆ ಬಡವರ ಪರವಾಗಿ, ನೊಂದವರ ಪರವಾಗಿ, ಅದನ್ನ ಯಾರು ಎಷ್ಟೇ ಚಿತ್ರಹಿಂಸೆ ಕೊಟ್ಟರು ಕೂಡ Rahul Gandhi ಮಾಡ್ತಾ ಇದ್ದಾರೆ. ಅದು ಖಂಡಿತ ಪ್ರತಿಯೊಬ್ಬ ಕಾಂಗ್ರೆಸ್ಸಿಗರು, ಪ್ರತಿಯೊಬ್ಬ ಪ್ರಜೆಗಳು ಕಾಂಗ್ರೆಸ್ಗೆ ಏನು ಮತ ಕೊಟ್ಟಿದ್ದಾರೆ ಅವರು ಹೆಮ್ಮೆ ಪಡುವಂಥ ರೀತಿಯಲ್ಲಿ ಅವ್ರು ನಿನ್ನೆ ಒಂದು ಚಾಲೆಂಜ್ ಮಾಡಿದ್ದಾರೆ. ನನ್ನ ಮಾಧ್ಯಮ ಮಿತ್ರರಿಗೆ ಹೇಳ್ತೀನಿ, ನೇರವಾಗಿ ಕುಳಿತು ಮೋದಿಯವರ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದ್ದಾರೆ, ಗುಜರಾತನ್ನ ನೆಕ್ಸ್ಟ್ ನಾವು ಗೆಲ್ತೀವಿ ಅಂತೇಳಿ. ಅದು ಗೆಲ್ಲು ಅದು ಆ ಹೇಳಿದ ಮಾತು ಅವರ ಆತ್ಮ ಆತ್ಮಶಕ್ತಿಯನ್ನು ತೋರಿಸುತ್ತೆ. ಪ್ರಜಾಪ್ರಭುತ್ವವನ್ನು ಉಳಿಸೋದಕ್ಕೆ ನಾವು ಬರೀ ಮಾತಲ್ಲಲ್ಲ, ನಾವು ಹೋರಾಟ ಮಾಡಿ ಬ್ಯಾಲೆಟ್ ಬಾಕ್ಸ್ ಮೂಲಕ ಬರ್ತೀವಿ ಅನ್ನೋದನ್ನು ತೋರಿಸಿದ್ದಾರೆ. ಅವರು ರಾಜಕುಮಾರ, ಶಹಜಾದೆ ಅಂತೆಲ್ಲ ಹಾಸ್ಯ ಮಾಡಿದ್ರು. ಆ ರೀತಿ ಇದ್ದಿದ್ರೆ ನಮಗೆ ಅಧಿಕಾರ ಸುಲಭವಾಗಿ ಆಗ್ಬೇಕಾಗಿತ್ತು. Rahul Gandhi ಅವರು ಭಾರತದಾದ್ಯಂತ ಕನ್ಯಾಕುಮಾರಿಯಿಂದ ಕಾಶ್ಮೀರದ ತನಕ ಮತ್ತು ಪೂರ್ವ ಪಶ್ಚಿಮದಿಂದ ಪೂರ್ವದ ತನಕ ಯಾಕೆ ಹೋರಾಟ ಮಾಡಬೇಕಾಗಿತ್ತು, ಯಾಕೆ ಕಾಲ್ನಡಿಗೆ ಮಾಡಬೇಕಾಗಿತ್ತು? ನಿಜವಾಗ್ಲೂ ಕಷ್ಟಪಟ್ಟು ನಾವು ಜನರ ಮನಸ್ಸು ಗೆದ್ದು ಇವತ್ತು ಅಧಿಕಾರಕ್ಕೆ ಬಂದಿದ್ದೀವಿ. ಅದನ್ನು ಗೌರವಿಸಿ, ಅವರು ನಿಜವಾಗ್ಲೂ ತಪ್ಪಿದ್ರೆ ತಪ್ಪೇನಿದೆ, ಆಡಳಿತ ಪಕ್ಷ ತಪ್ಪು ಮಾಡ್ದಾಗ ಕೇಳ್ತಕ್ಕಂಥದ್ದು ಪ್ರತಿಪಕ್ಷದ ಕೆಲಸ ಇದೆ. ಇವತ್ತು ಬೆಲೆ ಏರಿಕೆ ಇಷ್ಟೊಂದಾಗಿದೆ, ನಿರುದ್ಯೋಗ ಇಷ್ಟೊಂದಾಗಿದೆ, ಬೇರೆ ಕಡೆಯಿಂದ ಜನ ಎಲ್ಲೆಲ್ಲಿಗೋ ಬರ್ತಾರೆ. ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿ ಸಂಬಳ ಸಿಗ್ತಾ ಇಲ್ಲ ಮಕ್ಕಳಿಗೆ, ಏನೇನು ಮತ್ತಿನ್ನೇನು ಕೆಲಸ ಮಾಡ್ಬೇಕು ಕೇಳ್ದಲೆ. ಈ ರೀತಿ ವರ್ತನೆಯನ್ನು ಬಿ ಜೆ ಪಿಯವರು ನಿಲ್ಲಿಸಿ ಕರ್ನಾಟಕದಲ್ಲೂ ಕೂಡ ಅವರು ನಮ್ಮ ಸರ್ಕಾರ ಮಾಡೋ ಒಳ್ಳೆ ಕೆಲಸಗಳಿಗೆ ಸಕಾರಾತ್ಮಕವಾಗಿ ಜವಾಬ್ದಾರಿಯುತ ಪ್ರತಿಪಕ್ಷವಾಗಿ ಬೆಂಬಲ ಕೊಡಬೇಕು ಅಂತೇಳಿ ಆಗ್ರಹ ಮಾಡ್ತೀವಿ ನಾವು ಅವರಿಗೆ.